ಹಾಯ್ ಫ್ರೆಂಡ್ಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ KSRTCನಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದು ಅವರು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನೀವು ಇಲ್ಲಿ ನೋಡಬಹುದು ನ್ಯೂ ಅಂತ. ಇಲ್ಲಿ ನೀವು ವೆಬ್ಸೈಟ್ ಓಪನ್ ಮಾಡಿದ ಕೂಡಲೇ ನಿಮಗೆ ಮೇಲುಗಡೆ ಈ ರೀತಿ ಶೋ ಆಗುತ್ತದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಕಚೇರಿ ಸಹಾಯಕ ತೋಟಗಾರಿಕೆ ಪರಿಶಿಷ್ಟ ಜಾತಿ ವಿಭಾಗಿ ಹಿಂಬಾಕಿ ಹುದ್ದೆಯ ಸಂಭವನೀಯ ಆಯ್ಕೆ ಪಟ್ಟಿ 2ನ್ನು ಬಿಡುಗಡೆ ಮಾಡಿದ್ದಾರೆ. ನೋಡುವ ಇದು ಯಾವುದು ನೋಟಿಫಿಕೇಷನ್ ಆಗಿದ್ದು, ಯಾವುದು ರಿಕ್ವೈರ್ಮೆಂಟ್ ಮತ್ತು ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಎಷ್ಟು ಅಭ್ಯರ್ಥಿಗಳ ಹೆಸರು ಇದೆ ಸಂಪೂರ್ಣ ಮಾಹಿತಿ ನಾನು ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಒಂದು PDF open ಆಗುತ್ತದೆ. ನೋಡಿ, ಇದು ಒಂದು Provisional Selection list ಆಗಿದೆ, ಸಂಭವನೀಯ ಆಯ್ಕೆ ಪಟ್ಟಿ. ಈ ಒಂದು ಕಚೇರಿ ಸಹಾಯಕ ನೋಡಿ ಹುದ್ದೆ ಕಚೇರಿ ಸಹಾಯಕ ತೋಟಗಾರಿಕೆ, ಇದು 2022ರ ಒಂದು ನೋಟಿಫಿಕೇಷನ್ ಆಗಿದೆ. ಯಾರು ಇದಕ್ಕೆ ಅರ್ಜಿ ಸಲ್ಲಿಸಿದ್ದೀರಿ ನೀವು ನೋಡಿಕೊಳ್ಳಿ. ಇಲ್ಲಿ ಒಬ್ಬರದ್ದು ಹೆಸರಷ್ಟಿದೆ, ದಾವಲಪ್ಪ ಸಿದ್ದರಾಮಪ್ಪ ತಳ್ಳೊಳ್ಳಿ ಅಂತ ಇದೆ ನೋಡಿ. ಎಲ್ಲ ಅವರ ಪರಿಶಿಷ್ಟ ಜಾತಿ ಲಿಂಗ ಇದೆ, ಅವರು ಪಡೆದ ಅಂಕಗಳು ಕೂಡ ಇದೆ. 600ಕ್ಕೆ 589, 98.16 ಅವರ ಒಂದು ಶೇಕಡ ಆಗಿದೆ. ಸೊ ಯಾರು ಅರ್ಜಿ ಸಲ್ಲಿಸಿದ್ದೀರಿ ನೀವು ನೋಡಿಕೊಳ್ಳಿ. ಅದೇ ರೀತಿ ಇಲ್ಲಿ ಸೂಚನೆ ಕೂಡ ನೀಡಿದ್ದಾರೆ, ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಕೇವಲ ಹೆಸರಿದ್ದ ಮಾತ್ರಕ್ಕೆ ಅವರ ನೇಮಕಾತಿಗೆ ಅಥವಾ ಆಯ್ಕೆಗೆ ಯಾವುದೇ ವಿಧವಾದ ಹಕ್ಕನ್ನು ಹೊಂದಿರುವುದಿಲ್ಲ ಅಂತ ಕೂಡ ಇದೆ. ಅದೇ ರೀತಿ ಈ ಸಂಬಂಧ ಈ ಹಿಂದೆ ಅನುಕ್ರಮವಾಗಿ ದಿನಾಂಕ 29-11-2022ರ ಮತ್ತು ದಿನಾಂಕ 14-3-2023ರಂದು ಪ್ರಕಟಿಸಲಾದ ಸಂಭವನೀಯ ಹಾಗೂ ಅಂತಿಮ ಆಯ್ಕೆ ಪಟ್ಟಿಯನ್ನು ಹಿಂಪಡೆಯಲಾಗಿರುತ್ತದೆ. ಅದೇ ರೀತಿ ಆಯ್ಕೆಗೆ ನಿಗದಿಪಡಿಸಿದ 7ನೇ ತರಗತಿ ವಿದ್ಯಾರ್ಥಿಯಲ್ಲಿ ಕನ್ನಡ ವಿಷಯವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಭ್ಯಾಸ ಮಾಡದೇ ಇದ್ದಲ್ಲಿ ನಿಗಮದ ವತಿಯಿಂದ ನಡೆಸಲಾಗುವ ಕನ್ನಡ ಭಾಷಾ ಜ್ಞಾನ ಪರೀಕ್ಷೆಯಲ್ಲಿ ಒಂದು ಅವಕಾಶದಲ್ಲಿ ಉತ್ತೀರ್ಣರಾಗಬೇಕು. ಇಲ್ಲವಾದಲ್ಲಿ ಅವರ ಆಯ್ಕೆಯನ್ನು ರದ್ದುಪಡಿಸಲಾಗುವುದು. ಆಯ್ಕೆಗೊಂಡ ಹುದ್ದೆಯಲ್ಲಿ 1 ವರ್ಷಗಳ ಕಾಲ ತರಬೇತಿಗೆ ಒಳಪಡಬೇಕಾಗಿರುತ್ತದೆ. ಎಲ್ಲ ಇಲ್ಲಿ ಸಂಪೂರ್ಣ ಇನ್ಸ್ಟ್ರಕ್ಷನ್ ಕೂಡ ನೀಡಿದ್ದಾರೆ. ಅದೇ ರೀತಿ ಏನಾದರೂ ಇದಕ್ಕೆ ಅಬ್ಜೆಕ್ಷನ್ ಇದ್ದರೆ, ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಆಕ್ಷೇಪಣೆ ಇದ್ದಲ್ಲಿ ನೀವು 15 ದಿನಗಳ ಒಳಗಾಗಿ ಅಧ್ಯಕ್ಷರ ಆಯ್ಕೆ ಸಮಿತಿಯವರಿಗೆ ಸಲ್ಲಿಸಬೇಕಾಗುತ್ತದೆ, ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಫ್ರೆಂಡ್ಸ್, ಯಾರು 2022ರ ಕಚೇರಿ ಸಹಾಯಕ ತೋಟಗಾರಿಕೆ ಹುದ್ದೆಗೆ ಅಪ್ಲೈ ಮಾಡಿದ್ದೀರಿ. ಸೊ ಇಲ್ಲಿ ಒಬ್ಬರದ್ದು ಹೆಸರು ಇದೆ. ಅಂಥವರು ನೀವು ನಿಮ್ಮ ಒಂದು ಏನಾದರೂ ಬೇರೆಯವರು ಹಾಕಿದರೆ ಆಕ್ಷೇಪಣೆ ಇದ್ದಲ್ಲಿ ನೀವು ಅಬ್ಜೆಕ್ಷನನ್ನು ಸಲ್ಲಿಸಬಹುದು. ಈ ಮಾಹಿತಿ ನೀವು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ಇದು 2022ರ ಒಂದು ಓಲ್ಡ್ ನೋಟಿಫಿಕೇಷನ್ ಆಗಿದೆ ಫ್ರೆಂಡ್ಸ್.